ವಿದ್ಯಾನಿಕೇತನ್ ಫ್ರೀ ಯೂನಿವರ್ಸಿಟಿ ಸೈನ್ಸ್ ಕಾಲೇಜ್ ಹುಬ್ಬಳ್ಳಿ ನೇಮಕಾತಿ ಇಲ್ಲಿ ಜ್ಞಾನಸಿರಿ ಕ್ಯಾಂಪಸ್ ಬೈರಿ ದೇವನಕೊಪ್ಪ ಹುಬ್ಬಳ್ಳಿ ಈ ವಿದ್ಯಾನಿಕೇತನ್ ಫ್ರೀ ಯೂನಿವರ್ಸಿಟಿ ಸೈನ್ಸ್ ಕಾಲೇಜಲ್ಲಿ ಕಂಡುಬರುತ್ತದೆ. ವಾಂಟೆಡ್ ಅಂದರೆ ಇಲ್ಲಿ ನೇಮಕಾತಿಯನ್ನು ಕರೆಯಲಾಗಿದೆ. Junior lecturers in physics, mathematics, biology ಅಂದರೆ ಇಲ್ಲಿ ಕಿರಿಯ ಉಪನ್ಯಾಸಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ವಿದ್ಯಾರ್ಹತೆಯನ್ನು P G in relevant subject ಅಂದರೆ ಇಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಅವರು ಆಯಾ ಸಬ್ಜೆಕ್ಟ್ನಲ್ಲಿ ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಲೇಬೇಕಾಗುತ್ತದೆ. ನಂತರ ಹಾಸ್ಟೆಲ್ ಮ್ಯಾನೇಜರ್ ಅಂದರೆ ಇಲ್ಲಿ ಪುರುಷ ಮತ್ತು ಮಹಿಳೆಯರಿಗೂ ಇಲ್ಲಿ ಹಾಸ್ಟೆಲ್ ಮ್ಯಾನೇಜರ್ ಆಗಿ ಹುದ್ದೆಯನ್ನು ಭರ್ತಿ ಮಾಡಿಕೊಳ್ತಾ ಇದ್ದಾರೆ. Wardens, any graduate, male, female ಅಂದರೆ ವಸತಿ ನಿಲಯದ ನಿಲಯ ಪಾಲಕರಿಗಾಗಿ ಇಲ್ಲಿ ಹುದ್ದೆಗಳನ್ನು ತುಂಬಿಕೊಳ್ತಾ ಇದ್ದಾರೆ. ಇದಕ್ಕೆ ವಿದ್ಯಾರ್ಹತೆ ಎನಿ ಗ್ರ್ಯಾಜುಯೇಟ್ ಮೇಲ್ ಫಿಮೇಲ್ ಅಂದರೆ ಇದನ್ನು ಡಿಗ್ರಿ ಇವರು ಪೂರೈಸಬೇಕಾಗಿರುತ್ತದೆ. ಪ್ಯೂನ್ಸ್, ಇಲ್ಲಿ ಪ್ಯೂನ್ ಹುದ್ದೆಗೆ ಹತ್ತನೇ ತರಗತಿ ಪಾಸಾಗಿರಬೇಕು. ಎಕ್ಸ್ಪೀರಿಯನ್ಸ್ಡ್ ಎಲೆಕ್ಟ್ರಿಷಿಯನ್ ಅಂದರೆ ಎಲೆಕ್ಟ್ರಾನಿಕ್ನಲ್ಲಿ ಒಂದು ವರ್ಷದ ಅವಧಿಯವರೆಗೆ ಅವರು ಕೆಲಸ ಮಾಡಿ ಒಂದು ಒಳ್ಳೆಯ ಅನುಭವ ಇದ್ದವರು ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬಹುದು. ಎಕ್ಸ್ಪೀರ್ಡ್ ಎಕ್ಸ್ಪೀರ್ಡ್ ಪ್ಲಂಬರ್ ಅಂದರೆ ಇಲ್ಲಿ ಪ್ಲಂಬರ್ ಹುದ್ದೆಗೆ ಒಂದು ಹುದ್ದೆಯನ್ನು ಇಲ್ಲಿ ಮೀಸಲಾಗಿಟ್ಟು ಈ ಹುದ್ದೆಗಳು ನೀವು ಅರ್ಜಿಯನ್ನು ಸಲ್ಲಿಸಬಹುದು. Bring biodata with passport size photo, attend interview on Saturday ಹತ್ತು fifteen six two thousand twenty four from ten A M to two A M. ಇದು ಇದು ಈ ಹುದ್ದೆಗೆ ಸಂದರ್ಶನ ನಡೆಯುವ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಈ ಹುದ್ದೆಗೆ ಸಂದರ್ಶನ ನೀವು ಕೊಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ನಂಬರ್ಗೆ ನೀವು ಸಂಪರ್ಕಿಸಬಹುದು. ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೋರೇಟರೀಸ್ ಇದು ಕೇಂದ್ರ ಸರ್ಕಾರದ ಒಂದು ಅಧೀನದಲ್ಲಿ ಕಂಡುಬರುವಂಥ ಒಂದು ಸಂಸ್ಥೆಯಾಗಿದ್ದು, ಇಲ್ಲಿ C S I R N A consultant laboratory of C S I R New Delhi is inviting application from experienced and talented person possessing required qualification for the following position. ಅಂದರೆ ಈ ಸಂಸ್ಥೆಯಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ. Walk in interview for project staff ಅಂದರೆ ಒಂದು ಯೋಜನೆಯ ಇದು ಇದ್ದರಿಂದ ಇಲ್ಲಿ ಕೆಲವೊಂದಿಷ್ಟು ನೇಮಕಾತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ಸಂದರ್ಶನ ನಡೆಯುವ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಈ ಹುದ್ದೆಗೆ ಸಂದರ್ಶನ ತೆಗೆದುಕೊಳ್ತಾ ಇದ್ದಾರೆ. ಸಂದರ್ಶನದ ಸಮಯ ಎಂಟೂವರೆಯಿಂದ ಒಂಬತ್ತುವರೆ ತನಕ ಸಂದರ್ಶನ ನಡೆಯುತ್ತದೆ. Project assistant, project associate grade A, project associate grade A ಮತ್ತು ನೀಟ್ ಮತ್ತು ಇಲ್ಲಿ ಗೇಟ್ ಪರೀಕ್ಷೆಯಲ್ಲಿ ಅವರು ಉತ್ತೀರ್ಣವಾಗಿರಬೇಕಾಗಿರುತ್ತದೆ. Project associate grade two, project associate grade two ಈ ಹುದ್ದೆಗೆ ಇಲ್ಲಿ ಕೂಡ ನೀಟ್ ಎಕ್ಸಾಮ್ ಮತ್ತು ಗೇಟ್ ಎಕ್ಸಾಮನ್ನು ಇಲ್ಲಿ ಪಾಸ್ ಅವರು ಆಗಿರಲೇಬೇಕಾಗಿರುತ್ತದೆ. ಸೀನಿಯರ್ ಪ್ರಾಜೆಕ್ಟ್ ಅಸೋಸಿಯೇಟ್ ಹುದ್ದೆಗಳಿಗೆ ಇಲ್ಲಿ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು ಹುದ್ದೆಗಳು ಎಪ್ಪತ್ನಾಲ್ಕು ಹುದ್ದೆಗಳು ಇಲ್ಲಿ ನಮಗೆ ಕಂಡುಬರುತ್ತಿದೆ. From complete details for advertisement, please visit C I C S I R N A L ವೆಬ್ಸೈಟ್ಗೆ ನೀವು W W N A L dot R E S dot I ಇನ್ಗೆ ಈ ಈ ವೆಬ್ಸೈಟ್ಗೆ ಹೋಗಿ ನೀವು ಈ ಅರ್ಜಿಯ ಕೆಲವೊಂದಿಷ್ಟು ಮಾಹಿತಿಗಳು ನೀವು ನೋಡಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.